Dasharathi ಅಪ್ರಾಪ್ತಿತಃ ಪ್ರಾಪಣಂ.
ಚರ್ಮುರಿ ಮನ್ಪೇರ್ ಎಕ್ಸ್ಪರ್ಟ್ ಏರ್ನಿಗೆ ಅಂದ್ರೆ ಎಂಕ್ಲೆಗ್ ಗೊತ್ತಿತ್ಲಕ ಈರೆ ಆದಿಪ್ಪೊಡು ಉಂಡು.
ಫಸ್ಟ್ ಟೈಮ್ ಬಾರಿ ರಿಸ್ಕ್ the ಬೇಲೆ ಬಂತಂದ್ರೆ. ಆ ಬಟ್ಟೊಡುಗೆ
ಸೌಂಡ್ ಸರಿ ಕೇಳಿ ಚಿನ್ನ ಜೋಕುಲು ಪನೊಡು ಒಂದು ಸರಿಯಾತು ಜೀನ್. ಈರ್ ಎಂಚ ಮಂತನಲ ಆಕ್ಲು ತಿನಿಯರ ರೆಡಿ ಉಲ್ಲೇರು ಜೋಕುಲು.
ರೆಡಿ ಇದ್ದಾರೆ ಮಕ್ಕಳೇ. ಓ ಒಂಜಕ್ಕೆ ಐವತ್ತೈದು ಒಂದೊಂದು ಕಾಸ್ಟ್ಲಿ ಚರ್ಮುರಿ. ಒಂಜಿ ಪತ್ತು ಚರ್ಮುರಿ ಅಲ್ಪಗ.
ಇತ್ತೆ ಸುರೂಕ್ ಅದು ಕಡ್ಲೆ ಪಾಡೊಂದುಲ್ಲೇರು ಪಾತ್ರೆಗ್. ಎಂಕೊಂಜಿ ಡೌಟ್, ಕಡ್ಲೆ ಮುಗಿಪಾರ ಅಂದಿತ್ತೇನೆ ತಿಂದಿದೆ.
ಖಾರ ಕಮ್ಮಿಯಾ ಜಾಸ್ತಿಯಾ? ಜಾಸ್ತಿ ಆಗ ಒಂದು ಮುಂಚಿದ ಪೊಡಿ ಎಕಡೆ ಬಾಡ್ನೆ ಸಾಂಬಾರ್ದ ಪೊಡಿ ಪೂರ ಬಾಡ್ಗ ಏನ ಪ್ರಾಬ್ಲಮ್ ಬಾಡ್ಗ. ಹಾ, ಇದು ಇದು ತಂದಿದ್ದಾರೆ ಉಪ್ಪು. ಎಂತ ಇದ್ರ ಹೆಸರು? ಸೈಂಧವ ಲವಣ ಏನವ? ಸಾವಯವ ಸೈಂಧವ ಲವಣ. ಒಂದು ಕ್ಯಾರೆಟ್ ತುರಿ ಆಯ್ತಾ?
ಕ್ಯಾರೆಟ್ ತುರಿ ಜಾಸ್ತಿ ಪಾಡಿ ಜೋಕ್ಲಿಗೆ. ಅತ್ತಕ್ಲೆ ಕ್ಯಾರೆಟ್ ಅಲ್ವ ಒಂದ್ ನೆಂತಿರ ಮನಿ.
ಏರುದು ಕ್ಯಾರೆಟ್ ಕರದು ಬಾರ್ದು ಮೂಲು. ಒಂದು ಕುಕ್ಕು ಇಷ್ಟ ಆಟ ಚಿಕ್ಕುಲ ಮಾಡೋದು ಹಾ ನೆನದ ಮಾದರಿಗಳ ಮಂಡೆ ಹೆಚ್ಚಾತ್ ನಮ್ಗೆ ಎಂಚಿನ ಮಲ್ಪು. ಹಾ ಅಣ್ಣ ಪುಳಿ ಪುಂಟು ಕರೆ ಚರ್ಮುರಿಗೆ ಮಾತ್ರ ಪುಳಿ ಪುಂಟು. ಏರ್ನ ಲೈಫ್ ಏರ್ಲ ಪುಳಿ ಪುಂಟು. ಎಡ್ಡೆ ಮೆಸೇಜ್,
ಚರುಮುರಿ ಮಲ್ಪುನಿಟ್ಟೋರೇ ನಿಕ್ಲೆ ಪಾಠ ಮಲ್ತದ ಒಂದುಲ್ಲೇರು.
ಎಡ್ಡೆ ಮೆಸೇಜ್ ಕೊರಿ.
ಅಂದ ವಿದ್ಯಾದೋಗಿಲಾಗ ಬತ್ತದಿರಾರು.
ಉಪ್ಪು ಮಾಡು.
ಆಸೆ ಪಾಡರ್ಚಿ ಜೋಕ್ಲೆ. ಉಪ್ಪು ತೂ ಒಂದುಲ್ಲೇರು.
ಅಲ್ಲಿ ಅಲ್ಲಿ ಮೈಕ್ ಕೊಡಿ ಅವರಿಗೆ. ಮೈಕ್ ಕೊಡಿ.
ಮಾರ ಯಾವ ಮಾರ.
ಸಂಸ್ಥೆದ ಗುರುಕರ್ಲೆಗ್ ಅನೀಶ್ ಪೂಜಾರಿ ಮೇರೆ ಕುರ್ಲಾರಿ ಕೊರೊಂದುಲ್ಲೇರು, ಕುರ್ಲಾರಿ ಅತ್ತು ಚರ್ಗೆ ಹಸ್ತಾಂತರ ಅಂತಂದುಲ್ಲೇರು. ಉಪಾಧ್ಯಕ್ಷರು ಆರೆ ಎಂಚ ಪನ್ಪೇರು ತೂವಡಾತ್ಯಾರ ನಾ ಒಪಿನಿಯನ್.
ಎಡ್ಡೆ ಆಜಿನಲ್ಲ ಎಡ್ಡೆ ಆನಂದ್ ಬಲ್, ಎಡ್ಡೆ ಆಜಿನಲ್ಲ ಎಡ್ಡೆ ಆನಂದ್ ಬಲ್ ದಾಲ ಬೇರೆ.
ಬಾರಿ ಶೋಕಾತುಂಡು.
ಹಾ, ಯಾನ್ ಲೆಫ್ಟ್ ಹ್ಯಾಂಡ್ ಗೊತ್ತಾ ನಾನು ಮಾತಾಡ
ಉಪ್ಪು ಪುಳಿ ಮುಂಚಿ ಪೂರಲ ಬಾರಿ ಸಮ ಪ್ರಮಾಣಡ್ ಸೇರ್ಸಾದ್ ಶೋಕದೊಂಜಿ ಚರ್ಮುರಿ ಮಂತುದೆರ್, ಬಾರಿ ಶೋಕ.
ಬೊಕ ನೀರಾಂಡ್ಲೆ ಎನ್ನ ಮನಸ್ಸ ಪಾತ್ರ ಅರ್ಥ ಮಾಡ್ಕೊ. ಸಮಸ್ತರಿಗೂ ಕೂಡ ನಮಸ್ಕಾರ. ಆ, ಇನಿ ವಿಶೇಷ ಕಾರ್ಯಕ್ರಮ ಎನ್ನ ಲೈಫ್ ಪನ್ಪೆ. ಆ, ನಿಜವಾದ್ಲ ಒಂದೊಂಜಿ ಯಾನ್ ಪನ್ ಬನ್ನಗನೆ ಪಂಡ ಸಂಚಾಲಕರಡ ವಾತಾವರಣ ಬಾರಿ ಶೋಕುಂಡು, ಒಂಜಿ ಎಂಟ್ರಿ ಆನಗನೆ ಒಂಜಿ ಮಲ್ಲ ಪಾಸಿಟಿವ್ ವೈಬ್ ಎಂಕ್ ತಿಕ್ಕಣಂದು. ಸುರುಕಾದ ಈ ಸಂಸ್ಥೆದ ಪ್ರತಿ ಊರಿಯಗ್ಲ ಎನ್ನ ಕಡೆದು ಸೋಲೈತ್ ಸೊಲ್ಮೆಲು ಈ ಕಾರ್ಯಕ್ರಮಕ್ಕೆ ಎನ್ನ ಲೆತ್ತಿನೆಕ್. ಆ, ಚರ್ಮುರಿ ಮಲ್ತೆ ಪಾಪ ತಿಂದೆರಕಲ್ ನಾನು ಆಕ್ಲೆ ದಾದಾಪುನ ದೇವರಿಗೆ ಗೊತ್ತು. ದಾಲ ಆಯೋಜನೆ ಯಾವ ಒಂಜಿ ಪ್ರಾರ್ಥನೆ ನಿಕ್ಲೆ ಪಾತ್ರ ಇಲ್ಲ ಇಂಚ ಪುರ ಅರ್ಥ ಆಪುನತ ಮಕ್ಳು ಇಂಚಿನ ತೂವೇರ್ಬೇಕು ಜೋಕುಲು ಇಂಚಿನ ಪಾತೆರದಲ್ಲಿ ಅರ್ಥನೇ ಆಪುಜಿ. ಕೆಲವು ಸಲ ಅಂಚನತ ಕೆಲವರು ಪಾತೆರಾಗ ನಮಕ್ ಅರ್ಥ ಆಪುಜಿ. ಗಂಟೆ ಗಟ್ಟಲೆ ಪಾತೆರ್ ದಿಪ್ಪೇರು ಮಂಡಾಡ ಓ ನಿಪ್ಪುವ ಹ್ಮ್ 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 ಸಾಲಡ್ ಪಾಠ ಅನ್ನಾಗಲ ಅಂಚ ಮಲ್ಪರತ ಅರ್ಥ ಆಯ್ತಿನಲ್ಲ ಅಲ್ಲಿ ಹಾಗೆ. ವೆರಿ ಗುಡ್, ಸತ್ಯವನ್ನು ಬರ್ಲಿ ತೋಲೆ ಕರೆಕ್ಟ್ ಮಾತಾಜಿನಕ್ಲೇನ್ ಪುರ ಏರ್ ಪುರ ಮಂಡಾಡ ಏನ ತೂವೊಂದುಲ್ಲೇರು ಕೊಂಡು ಕ್ಲಾಸ್ ನಿಕ್ಲೆ ಬಂಗಾಪುಂಡು. ಆ, ಪ್ರತಿಯೊಂದು ಸಂಸ್ಥೆ ಇಡ್ಲ ದಾದಾಂಡ ಒಂಜಿ ವಿಶೇಷ ಕಾರ್ಯಕ್ರಮ ಮಲ್ತೊಂದಿಪ್ಪೇರಂದು. ಯಾನ್ ಸಂಚಾಲಕರ ಕೇಂದ್ರ ದಾದಾ ಕಾರ್ಯಕ್ರಮ ಅವು ಆ ಒಂದೇ ಇಪ್ಪುಂಡು ದಾದಾಂಡ್ಲ ವಿಶೇಷ ಕಾರ್ಯಕ್ರಮ ಅಂದ್. ಇನಿ ಒಂಜಿ ಸ್ಪೆಷಲ್ ನಿಕ್ಲೆ ಒಂಜಿ ಪುಳಿಮುಂಚಿ ಸಂತೆ ಪಂಡ ಒಂಜಿ ಮಾರ್ಕೆಟ್ ನೆ ಸೃಷ್ಟಿ ಮಲ್ಪುಗಂದು ನಿರೂಪಕರು ಮಾತಾಜಿ ಪಂಡೇರಾರ್. ಇನಿ ಸಂತೆನೆ ಅಂದ್, ಇನಿ ನಿಕ್ಲ್ ಸಂತೆನೆ ಪಂಡ ಸಂತೆ ತಿರುಗುನಲಕನೆ ಫೀಲ್ ಕೊರಡು ಬತ್ತಿನ ಗೆಸ್ಟ್ ನಕ್ಲೆ ಎದುರು ಪುರ. ಓಕೆನಾ? ದಾದಾ ಅಡಿಗೆ ಮಲ್ಪರ ನಿಕ್ಲಿನಿ ನಿಕ್ಲು ಮಲ್ಪರ ದಾದಾ ಪುರ ಮಲ್ಪರ ಚಟ್ಟಂಬಡ ಚರ್ಮುರಿ ಯಾನು ಮಲ್ತೆ ಬೇತ ದಾದ ಮಲ್ಪರ. ಆ ಬೊಕ್ಕ ಬಚ್ಚಂಗ ಎಳ್ಳು ಆ ಪೂರ ಬರ್ಪುಣದ ಪಂಡ ಇನ್ನು ಕಸ್ಟಮರ್ಸ್ ಮಸ್ತ್ ಜನ ಉಲ್ಲೇರು ಆಲ್ರೆಡಿ ಎಲ್ಲ ವೆಯ್ಟ್ ಮಲ್ತೊಂದುಲ್ಲೇರು ಒಂಜಿ ಹತ್ತು ಜನ ನಿಕ್ಲು ಪೂರ ದತ್ತನೇ ಬೈದಿನತೆ ಪಿದಾಯಿರ್ದು. ಹಾ ಹಾ ಧರ್ಮಕತ್ತ ಕಾಸು ಕೊಡ್ತು ಯಾನ್ ಬನ್ನಾಗ ಎಲ್ಲೋ ಒಂದು ಬರೋದಿತ್ತ ದಾದೆಪ್ಪು ಕಾರ್ಯಕ್ರಮ ಅಂದ್ ಪೂರ. ಆ, ನಮ್ಮ ಚಿದು ಚಿದಾನಂದ ಆತ ನಿಕ್ಲ ಸರ್. ಸೊ ಎನ್ನ ಆರ್ ಕಾಲೇಜ್ ಜೂನಿಯರ್ ವಾಮದ ಪದೋಡಿ ಆನ್ ಎಮ್ ಎ ಮಲ್ತದ್ನ ಅಪಗ ಆರ್ ಡಿಗ್ರಿ ಮಲ್ತೊಂದಿತ್ತೇರು. ಅಪ್ಪ ನಂಜಿ ಅಡ್ಡ ಕಲಾವಿದ ಸೊ ಆರೆ ನಾನು ಮಸ್ತ್ ಮೋಕೆಡ್ ಬರೋಲಿ ಆ ಕಾರ್ಯಕ್ರಮಕ್ಕೆ ಬಂದಾಗ ನಾನು ಬರ್ಪೆ ಅಂತ ಪಂಡೆ. ಆ, ಬೊಕ್ಕ ತೂನಗ ಮಸ್ತ್ ಗುರ್ತದಕ್ಲೆ ಈ ಸಂಸ್ಥೆ ಇಪ್ಪುನ ಸಂಚಾಲಕರನ್ನ ಆಲ್ರೆಡಿ ಹೆಂಗ್ ಗುರ್ತೈತನ ಅರ್ನ ಮಗನ ಮೂಲಕ ಅಚ್ಚಲ್ ಮೂಲೆ ಉಲ್ಲೇರು. ಆರ್ ಸಿನಿಮಾ ಇಂಡಸ್ಟ್ರಿ ಭಯಂಕರ ಒಂಜಿ ಮಲ್ಲ ಡ್ರೀಮ್ ದೀತೆರ್, ಅರೆಗ್ಲ ಒಂಜಿ ಮಲ್ಲ ಅಭಿನಂದನೆ. ನಿಖಿಲ್ ಮಾತೆರ್ಲ ಒಂಜಾತ್ ಜನ ಉಂತುದಾರು, ಒಂಜಾತ್ ಜನ ಕುಲ್ಲು ತೂವೊಂದುಲ್ಲರು, ಯಾನ್ ಪಾತೆರ್ ನಿನ್ನ ಕೇನೊಂದುಲ್ಲರು. ಕೆಲವರೆ ಕಿರಿಕಿರಿ ಒಂದೊಂದು ವರ ಮುಗಿಪಾಡು ಸಂತೆ ಸುರು ಮಲ್ಪುಗ ಅಂಚ ಪೂರ ಆವೊಂದಿಪ್ಪು. ಸೊ ಅಲ್ಟಿಮೇಟ್ ಅದ್ದಾದ ಕೇಂಡ ಆ, ನಮ್ಮ ಬದುಕಿಡು ಒಂಜಾತ್ ದಿನ ಒಂಜಾತ್ ಕ್ಷಣ ವಿಶೇಷ ಇಪ್ಪುಣಿಗೆ ಎಂಕ್ ಅನ್ಸುಂಡು ಇನಿ ಒಂಜಾತ್ ಜನಕ್ಕೊಂದು ವಿಶೇಷ ಅನ್ಸುದಿಪ್ಪು, ಒಂಜಾತ್ ಜನತ ಲೈಫ್ಗೊಂದು ವಿಶೇಷ ಆದಿಪ್ಪು. Because ನಮ್ಮ ಕೆಲವರು ತೂದಿಪ್ಪು ಜ ಇಂಚಿನ ಪುರ ಕೆಲವು ಸಲ ಸಂಸ್ಥೆ ಅಂದ್ ಬಂಡಿವೇಟಿಗೆ ಅತನ ಶಿಕ್ಷಣ ಬಂಡಿವೇಟಿಗೆ ಪಾಠ ಇಪ್ಪುಂಡು, ಎಕ್ಸಾಮ್ ಇಪ್ಪುಂಡು, ಅತನ ರಿಸಲ್ಟ್ ಅಂದ್ ಇಪ್ಪುಂಡು. ಅಂಚ ಪುರ ಆದ್ ಕೆಲವೊಂದ್ಸಲ ನಮ್ಮ ಶಾಲೆರ್ದು ಪೋಪ ಮಾತಲ ಇಪ್ಪುಂಡು. ಅಂಚ ಒಂಜಿ ಇತ್ತಂಡ ಬೊಕ್ಕೊಂಜಿ ವರ್ಗ ಇಪ್ಪುಂಡು, ಕಲ್ಚರಲ್ ಪ್ರೋಗ್ರಾಮ್ಸ್, ಐತ ಒಟ್ಟಿಗೆ ಶಿಕ್ಷಣ, ಕ್ರೀಡೆ ಐತೊಟ್ಟಿಗೆ ಶಿಕ್ಷಣ, ಇಂಚಿನ ಒಂಜಾತ್ ಕ್ರಿಯಾತ್ಮಕ ಚಟುವಟಿಕೆಲು ಸೃಜನಶೀಲವಾಯಿನ ಚಿತ್ನ ಚಟುವಟಿಕೆಲು ನಡಪುಂಡು, ಐತೊಟ್ಟಿಗೆ ಶಿಕ್ಷಣ. ಅಪಗ ಶಿಕ್ಷಣ ಪನ್ಪುನ ಭಯಂಕರ ನಮಕ್ ಕೈತಳ್ಳು ತಿಕ್ಕೊಂಡು ಪಂಡ ನಮಕ್ ರಪ್ಪ ಕಲ್ಪೆರ ಒಂಜಿ ಎಡ್ಡೆ ಅವಕಾಶ ತಿಕ್ಕೊಂಡು ನಮ್ಮನ ಮೈಂಡ್ ಪೂರ ಎಡ್ಡೆ ಆ, ಚಂಚಲತೆ ಇಜ್ಜಂದೆ ಶೋಕು ನಮಕ್ ತಿಕ್ಕೊಂದು ಪಾಠ ಅದೇ ಇಂಚ ಪೂರ ಅವ್ರನ್ನ ಖುಷಿ ಆಪ್ತ ನಿಕ್ಲೆಗ್ ದಿನೋಲ ಸಂತೆನೆ ಮಲ್ಪೊಡು ಶಾಲೆ ಆತ ಹಾಗೆ ಬೊಕ್ಕ ಪಾಠ ಏಪ ಮಲ್ಪುನು ನಿಕ್ಲೆ ದಿನೋಲ ಸಂತೆ ಮಲ್ಪುನು. ಸೊ ಇಂಚ ಪೂರ ಇತ್ತನ ಮಾತ್ರ ನಮಕ್ ಆ, ಇಂಚಿನ ಒಂಜಿ ಪರಿಸರನ ಕ್ರಿಯೇಟ್ ಮಲ್ತನ ಮಾತ್ರ ನಮ್ಮನ ಒಂಜಿ ಲೈಫ್ಡು ಒಂದು ಮೆಮೊರಿ ಆದ ಒರಿ ಉಂಡು. ಒಂಜಿ ಪತ್ತು ವರ್ಷ ಬುಡ್ದು ಒಂಜಿ ಆತ್ ಜನ ಇತ್ತ ಟೆಂತ್ ಡಿಪ್ಪರ್ ಟೆಂತ್ ಮುಟ್ಟ ಉಂಡು ಅದೇ ಮೂಲು ಟೆಂತ್ ಇತ್ತ ಈ ಸಲ ಒಂಜಿ ಏರಾಂಡ್ಲ ಟೆಂತ್ ಡಿಪ್ಪುನ ಜೋಕುಲು ಪೂರ ನೆನ ಪಾಸ್ಡ್ ಔಟ್ ಆದ್ ಬೇತೆ ಕಾಲೇಜ್ ಪೋಪರ್. ಬಟ್ ಬೇತೆ ಕಾಲೇಜ್ ನಿಕ್ಲೆ ಸಂತೆ ತಿಕ್ಕುಣ ಹ್ಮ್, ಸಂತೆ ಮೂಲೆ ತಿಕ್ಕುಣ ಇಡೇಗೆ ಬರೋಡಾಪು ಅವ್ಲು ಪನೋಡು ನಿಕ್ಲು ಅಲ್ಲಿ ನಾವು ಶಾಲೆಯಲ್ಲಿ ಸಂತೆ ಮಾಡಿದ್ವಿ ಸರ್, ಇಲ್ಲಿ ಸಹ ಸಂತೆ ಮಾಡೋಣ ಪಂಡ ಹಾಕ್ಲಿಕ್ಕೆ ಏನು ಬೇಡ. ಈಗ ಇನಿ ನಿಕ್ಲು ಸೆಲೆಬ್ರೇಟ್ ಮಲ್ಪೊಡು, ನಮ್ಮ ಸೆಲೆಬ್ರೇಟ್ ಮಲ್ತನ ಮಾತ್ರ ಅದೇ ಉತ್ಸವದ ಲಕ್ಕ ಮಲ್ತನ ಮಾತ್ರ ಅವು ನೆನಪೊರಿಯುನು. So end of the day ನಮ್ಮ ಪ್ರತಿ ಏತೊಂಜಿ ಪತ್ತಿ ವರ್ಷ ಪೋಂಡಲ ಆನಿ ಎರಡ್ ಸಾವಿರದ ಇಪ್ಪತ್ತೈದು ಒಂಜಿ ಎಂಕ್ಲ ಶಾಲೆಡ್ ಒಂಜಿ ಸಂತೆ ಆದಿತ್ತನ್ ಬಾರಿ ಲಾಯ್ಕಿತ್ತನ ಐದಕ್ಕೆ ಓಲ್ಲ ತೂತಿದ್ದೆ ಅಂಚ ನೆನಪೊರಿಯೋಡು. ಅದೇ ಐಕ್ ದಾದ ಅನ್ಪೋಡು ಖಾರ ಪಾಡೋಡು ಒಯ್ ಕಾಂಡ್ಲು ಒಂಜೆಕ್ ಸರಿ ಖಾರ ಪಾಡ್ದು ಒಂಜಿ ಮಾತಾಜಿಗೆ ತಿನ್ಪಾವಡು ಅಪ್ಪ ಸರಿ ನೆನಪು ಅಂಚನ ಅಂಚ ಅಲ್ಲ ಹಾಗೆ ಆ ಏರೋರಿ ಭಯಂಕರ ಪಗೆಟುಲ್ಲ ಎರಡನ ನಿಕಲ ಪಗೆಟುಲ್ಲೆ ಅಂಚತ್ ಅಂಚತ್ ನೆನಪೊರಿಯುನ ಎಡ್ಡೆ ಕ್ಷಣ ಎಡ್ಡೆ ರೀತಿಡ್ ನೆನಪೊರಿಯುನ ಅಂದ್. ಸೊ ನಮ್ಮ ಇದ್ದ ಮೂಲು ಒಂಜಿ ಜೋರ್ದ ಏರನ್ಲ ಟೀಚರ್ ಎಂತ ತೂದಿಪ್ಪರ್ ನಿಕಲ್ ಆತ ಆ ಮಾತಾಜನ್ ಮಸ್ತ್ ಪಾಪದ ಮಾತಾಜಿಲ ಏರ ಇಪ್ಪೇರು ಹಾ ಏರ್ಲೆಜ್ಜರ ಪೂರ ಜೋರೆ ಅವ ಅಕಲತ್ ಜೋಕುಲತ್ ಬಣ್ಣ ಜೋಕುಲತ್ ಬಣ್ಣ ಏರ ಮೂಲ್ ಬತ್ತದ ಏರ ಬಣ್ಣ ಪಿದಾಯಿ ಅವ ನಿಕಲ್ ಟೆನ್ಷನ್ ಅಂತ ಜೋಕುಲೆ ಪೂರ ಪಾಪ ನಿಕಲ್. ಸೊ ಅಂಚ ನೆನಪೊರಿಯರತ ನಮಕ್ ಅದೇ ಅಂಚನೆ ಈ ಕಾರ್ಯಕ್ರಮ ನೆನಪೊರಿಯಡು. ಸೊ ನಮ್ಮ ನಮ್ಮ ಬದುಕಿಡ ದಾದ ಮಾತ ಕ್ಷಣಕ್ಲೆನ ಅನುಭವಿಸವನ ಅವು ಮಾತಲ ಮೆಮೊರಿಫುಲ್ ಪಂಡ ಭಯಂಕರ ಒಂಜಿ ನಮಕ್ ಹಾರ್ಟ್ಲಿ ಟಚ್ ಆಪ್ಲಕ ಹೃದಯವಂತಿಕೆ ಟಚ್ ಆಪ್ಲಕ ಇತ್ತನ ಪ್ರತಿಯೊಂಜಿಲ ನೆನಪು ಶಾಶ್ವತವಾದಿಪ್ಪುಣಿಗೆ. ಅಂಚಿನ ಶಾಶ್ವತವಾದಿಪ್ಪುನ ನೆನಪುನು ಈ ಶಾಲೆದ ಸಂಚಾಲಕರು, ಶಿಕ್ಷಕ ವರ್ಗ ಪಂಡ ಮಾತಾಜಿನಕಲು, ಆ, ಗುರುಕುಲು ಬೊಕ ಮೂಲ ಬರ್ಪುನ ಒಂಜಾರು ಜನ ಗಣ್ಯರ್ನಕಲು ನಿಕ್ಲೆಗೋಸ್ಕರ ಆ, ಒಂಜಿ ಶುರು ಮಲ್ತದೇರು. ಆ ಶುರು ಏಪಗ್ಲ ಕಡೆ ಆಪುನ ಬೊರ್ಚಿ ಪ್ರತಿಯೊರಿಯಗ್ಲ ಎಡ್ಡೆನೆ ಆವಡ್ ಬನ್ನ ಎನ್ನ ಹಾರೈಕೆ. ಓಕೆನಾ? ನಮ್ಮ ಸೈತನಲ್ಲ ಬದುಕು ದಿಪ್ಪೊಡುಗೆ ನಮ್ಮನ ಸಾವಿರ ಸಾಧನೆದ ಹೆಜ್ಜೆ ಶುರುವಾಪುನ ಒಪ್ಪ ಒಂಜೆ ಸುರುತ ಹೆಜ್ಜೆ ಅದೇ ಅದೇ ಸೊ ಆ ಸುರೂತ ಹೆಜ್ಜೆ ಎಂಚೆ ಪೊಡು ಒಮ್ಮೆ ನಮ್ಮ ನಿರ್ಧಾರ ಮಲ್ಪೊಡು. ನಿಕಲ್ ಮಾತರ ಸಾಧಕರಾವಡು. ಎಂಕ್ ಭಯಂಕರ ಖುಷಿ ಆಪುಡು. ದಾಯಿ ಖುಷಿ ಆಪುನು ಕೆಂಡ, ಯಾಲ್ನ ಒರಿ ವಿದ್ಯಾರ್ಥಿ ಆದಿತ್ತಿನಾಯೆ ಏನನ್ನ ಏರ್ ಮಿತ್ತು ಕನತನ ಕೆಂಡ ಇಂಚಿನ ಗುರು ವೃಂದದಕ್ಲು ಇಂಚನೆ ಇತ್ತೆ ಒಂದು ಒಂದು ತೂಪೆರ್ತುಲೆ ನಿಕಲ್ನ ಪೊರ್ಲು. ಆ ಜೋಕುಲು ಕುಲೊಂದೇರು ಎನ್ಕಲ್ನ ಜೋಕುಲು ಮನ್ನ ಭಾವನೆಡು ಮಸ್ತ್ ಮೋಕೆಡು ಒಂದು ತೂಪೆರು, ಕ್ಲಾಸ್ ಮಲ್ಪೇರು, ಅಕ್ಲನೆ ಸ್ವಂತ ಜೋಕುಲ್ಲಕ ತೂವನ್ವೇರ್ ಪಂಡ ಅಕಲ್ ನಮ್ಮ ಕೊರ್ತಿನ ಒಂಜಿ ಭಿಕ್ಷೆ ಅಂದೆ ನೆನ್ವೆ. ಯಾನಿನಿ ಈತ್ ಧೈರ್ಯಡ್ ಮೈಕ ಬತ್ತದ ಪಾತೆರ ಪಂಡ ಐಕ್ ಕಾರಣಲ ಅಂಚಿನ ಗುರುಕುಲ್ ನಕಲ್ ಅಕ್ಲೆ ಒಂದ್ಸಲ ಜೋರಾನ ಟಾಟಿ ಪೊಟ್ಟು ನಿಕಲ್. ಸೊ ಇನಿಕಾನಗ ಏನನ್ನ ನಿಕಲ್ ಸಾಧಕ ಏನ್ಲೆತ್ತದಾರ ಅತನ ಒಂಜಿ ಪ್ರತಿಭೆ ಏನ್ಲೆತ್ತದಾರ, ಐಕ್ ಮಾತ ಕಾರಣ ಅಕಲ್ ಅಂದೆ ಯಾನ್ ಪನ್ಪೆ. ಸೊ ಎಂಕೇರ್ ಪಾಠ ಮಲ್ತದಾರ, ಎಂಕೇರ್ ಗುರುವಾದ ಎದುರು ಬತ್ತು ಉಂತುದಿತ್ತಾರ, ಅಕಲ್ನಿರ್ದಾತ್ರ ಯಾನ್ ಇನಿ ಧೈರ್ಯವಾದ ನಿಕಲ್ನ ಎದುರು ಮಸ್ತ್ ಮೋಕೆಡ್ ಮಸ್ತ್ ಖುಷಿಟ್ ಕಾಮಿಡಿ ಮಲ್ತೊಂದ ಅದಾದ ಒಂಜಿ ಪಾತ್ರ. ಸೊ ಇನಿಕಾನಗ ಅಕಲೆ ಎಂಕ್ ಧೈರ್ಯವಾತೇರು, ನಿಕ್ಲೆಗ್ಲ ಅಕಲೆ ಧೈರ್ಯ ಆವಡ್, ನಿಕ್ಲೆಗ್ಲ ಅಕಲೆ ಶಕ್ತಿ ಆವಡ್ ಅಂದ್ ಎನ್ನ ಒಂಜಿ ಹಾರೈಕೆ. ಮಾತರೆಗ್ಲ ಎಡ್ಡೆ ಆವಡ್. ಯಾನ್ ಚರ್ಮುರಿ ಮಲ್ತದೆ, ನಿಕಲ್ ನನ್ನ ಗೋಳಿ ಬಜೆ ಮಲ್ಪಲೆ, ಬನ್ಸ್ ಮಲ್ಪಲೆ, ಅವು ಫ್ರಿಜ್ಜ. ಹಾ, ಪದ್ಯ ಬನ್ಕ. Thank you so much. ಅವಕಾಶ ಮಲ್ತ್ಕೊರ್ನೆಕ್ ಚಿದುಗು ಬೊಕ್ಕ ನಮನ ಸಂಚಾಲಕರಿಗೆ, ಮಾತ ಮಾತಾಜಿ ನಕ್ಲೆಗ್, ಗುರುಕುಲ್ ನಕ್ಲೆಗ್, ಬೊಕ್ಕ ವೇದಿಕೆ ಇಪ್ಪುನ ಗಣ್ಯರ್ ನಕ್ಲೆಗ್, ಮಾತ ಜೋಕ್ಲೆಗ್ಲ ಭವಿಷ್ಯ ನಿಕಲೆ ನಮ್ಮ ದೇಶದ ನಿಕಲ ಮಾತನ್ಲ ಭವಿಷ್ಯ ಮಸ್ತ್ ಮಲ್ಲೆಡು ಉಜ್ವಲವಾದಿಪ್ಪಡು. ಸೊಲ್ಮೆಲು. ಪದ್ಯ ಬರೋಣ ಯಾರೋ ಪದ್ಯ ಪನ್ಪುನ ಮಾರ್ರೆ. ಅವು ಆಟಿಗಳಂಜದ ಪದ್ಯ ಪಂತಿನ ಜೋಕ್ಲೆ ಇತ್ತ ಕಲ್ಕೆ ನಿಕಲ್ ಪೂರ ಬಲ್ತೊಂದು ಪೋವಾರು ಹೇಗೆ? ಹಾ, ಒಂಜಿ ವೈಯಕ್ತಿಕ ಗೀತೆದ ಒಂಜಿ ಎಲ್ಲಿ ಹೇಳ ಬಂತು ಅವ ಆವ್ಗೆ ಆರ್ಲ ವರ ಪಂದ್ ಪೋಂತಿ. ಚರಿತೆ ದಿಶೆ ಹೊರಡುತ್ತಿದೆ, ಸುಮುಹೂರ್ತ ಸಮನಿಸಿದೆ. ಚರಿತೆ ದಿಶೆ ಹೊರಡುತ್ತಿದೆ, ಸುಮುಹೂರ್ತ ಸಮನಿಸಿದೆ. ತಾಯಿ ಭಾರತಿಗಿಂದು ಲಕ್ಷಾರ್ಚನೆ, ತಾಯಿ ಭಾರತಿಗಿಂದು ಲಕ್ಷಾರ್ಚನೆ. ಬೆವರುನೇ ತರು ಸುರಿಸಿ ಜೀವಭಾವವ ಬೆರೆಸಿ, ಬೆವರುನೇ ತರು ಸುರಿಸಿ ಜೀವಭಾವವ ಬೆರೆಸಿ, ಧ್ಯೇಯ ಸಿಂಚಿತ ಹೃದಯ, ಧ್ಯೇಯ ಸಿಂಚಿತ ಹೃದಯ ಪುಷ್ಪಾರ್ಚನೆ, ಪುಷ್ಪಾರ್ಚನೆ.
Thank you.
ಶ್ರೀರಾಮ ಶಾಲೆ ಉಪ್ಪಿನಂಗಡಿ ಪ್ರಸ್ತುತಿ.